ಭಾರತ ಮತ್ತು ಬಾಂಗ್ಲಾದೇಶ ರಿಲೇಷನ್ ಆಲ್ ಟೈಮ್ ಲೋ ಲೆವೆಲಿಗೆ ಹೋಗಕತ್ತದ. ಯಾಕಂದ್ರೆ ರೀಸೆಂಟಾಗಿ ಬಾಂಗ್ಲಾದೇಶದಲ್ಲಿ ಸೇನೆ ಆಡಳಿತವನ್ನು ತನ್ನ ಕೈಗೆ ತಗೊಂಡ ಮ್ಯಾಗ ಅಲ್ಲಿದ ಮೈನಾರಿಟಿ ಕಮ್ಯುನಿಟಿ ಮೇಲೆ ದಾಳಿಗಳು ತುಂಬ ಆಕತ್ತವ. ಅದರಲ್ಲಿ ಸ್ಪೆಸಿಫಿಕ್ ಆಗಿ ಹಿಂದೂ ದೇವಾಲಯಗಳ ಮೇಲೆ, ಮನೆಗಳ ಮೇಲೆ ಮತ್ತು ಹಿಂದೂ ಕಮ್ಯುನಿಟಿ ಮೇಲೆ ದಾಳಿಗಳು ತುಂಬ ಆಗಕತ್ತವ. ಇದನ್ನು ವಿರೋಧಿಸಿದ್ದಕ್ಕಾಗಿ ಇಸ್ಕಾನ್ನ ಮಾಂಕಾದ ಚಿನ್ಮಯ್ ದಾಸನ್ನು ದೇಶದ್ರೋಹದ ಆರೋಪದಡಿ ಜೈಲಿಗೆ ಹಾಕ್ಯಾರ. ಯುನೈಟೆಡ್ ನೇಷನ್ ಕೂಡ ಬಾಂಗ್ಲಾದೇಶದಲ್ಲಿ ಆಗ್ತಿರುವ ಹಿಂದೂಗಳ ಮೇಲೆ ದೌರ್ಜನ್ಯವು ಖಂಡನೀಯ, ಇದನ್ನು ನಿಲ್ಲಿಸಬೇಕಂತ ಬಾಂಗ್ಲಾದೇಶ ಗೌರ್ಮೆಂಟಿಗೆ ಹೇಳಿದ್ರು ಮೊಹಮ್ಮದ್ ಯೂಸುಫ್ ಗೌರ್ಮೆಂಟು ಇವೆಲ್ಲ ಕೇವಲ ಮೀಡಿಯಾ ಮಾಡ್ತಿರೋ ಹೈಪ್ಗಳು, ರಿಯಾಲಿಟಿಗೆ ಇದಕ್ಕೆ ಏನು ಸಂಬಂಧ ಇಲ್ಲ ಅಂತೇಳಿ ಇದನ್ನು ರಿಜೆಕ್ಟ್ ಮಾಡ್ಯದ. ಮತ್ತು ಇಷ್ಟು ದಿವಸ ಪಾಕಿಸ್ತಾನ ಪ್ರಜೆಗಳು ಬಾಂಗ್ಲಾದೇಶಿಗೆ ಹೋಗ್ಬೇಕಂದ್ರೆ ವೀಸಾ ರಿಸ್ಟ್ರಿಕ್ಷನ್ ಇರ್ತಿತ್ತು. ಅಷ್ಟು ಈಸಿಯಾಗಿ ಬಾಂಗ್ಲಾದೇಶಕ್ಕೆ ಹೋಗೋ ಆಗ್ತಿರ್ಲಿಲ್ಲ. ಆದರೆ ಈಗಿನ ಸರ್ಕಾರ ಅದು ವೀಸಾ ರಿಸ್ಟ್ರಿಕ್ಷನನ್ನು ಭಾಳ ಈಸಿ ಮಾಡಿದ್ಲಿಂತ ಪಾಕಿಸ್ತಾನ ಪ್ರಜೆಗಳು ಇವಾಗ ಈಸಿಯಾಗಿ ಬಾಂಗ್ಲಾದೇಶಕ್ಕೆ ಹೋಗ್ಬೋದಾಗ್ಯದ. ಬಾಂಗ್ಲಾದೇಶವು ಭಾರತದ ಗಡಿ ಸಮೀಪ ಟರ್ಕಿಯ ಬೈರಕ್ತರ್ ಡ್ರೋನನ್ನು ಡಿಪ್ಲಾಯ್ ಮಾಡಿ ಸರ್ವೆಲೆನ್ಸ್ ಮಾಡಕತ್ತದ. ಇದು ಭಾಳ ಥ್ರೆಟ್ ಪೋಸ್ ಮಾಡ್ತದ ಇಂಡಿಯಾಕ್ಕೆ. ಯಾಕಂದ್ರೆ ಭಾರತ ಅತಿ ಹೆಚ್ಚು ಭೂಗಡಿಯನ್ನು ಬಾಂಗ್ಲಾದೇಶದ ಜೊತೆಗೆ ಹಂಚಿಕೊಂಡದ. ಈ ಬಾಂಗ್ಲಾದೇಶ ಭಾರತದ ನಡ್ಬರ್ಕ್ ಏನೇನು ಪ್ರಾಬ್ಲಮ್ಗಳು ಆಕತ್ತವಲ್ಲ, ಇವೆಲ್ಲ ಪ್ರಾಬ್ಲಮ್ಗಳನ್ನು ರಿಸಾಲ್ವ್ ಮಾಡ್ಬೇಕಂತ ಭಾರತ ತನ್ನ ವಿದೇಶಾಂಗ ಸೆಕ್ರೆಟರಿ ಆದ ವಿಕ್ರಮ್ ಮಿಸ್ರಿಯನ್ನು ಬಾಂಗ್ಲಾದೇಶಕ್ಕೆ ಕಳಿಸಿಕೊಟ್ಟದ. ಮುಂದೆ ಏನು ಅಪ್ಡೇಟ್ ಬರ್ತದ ಅಂತ ಪರಿ ಡೆವಲಪಿಂಗ್ ಅಪ್ಡೇಟ್ ಇದ್ರೆ ನಾ ಹೇಳ್ತೀನಿ.